ಎಲ್ಲ ಬೇಯಿಸಿ ನೋಡ್ತಾ ಇದ್ರಲ್ಲ ಹೊಲ ಇದು, ಇದು ಪೂರ್ತಿ. ಈಗ ಇದು ಪೂರ್ತಿ ಇದಕ್ಕೆಲ್ಲ ಗದ್ದೆ ಹೊಡೆಯೋಣ ಅಂತ. ಶುಂಠಿ ಬೆಳ್ಳುಳ್ಳಿ ಇದೇ ನಮ್ಮ ಇದು ಹಿಂಗೈತೆ,
ಈರುಳ್ಳಿ ಈರುಳ್ಳಿ ಟೊಮೆಟೊ, ಕೊತ್ತಂಬರಿ,
ನುಣ್ಣಗಾಗಿದೆ. ಮತ್ತೆ ಇದಕ್ಕೆ ಏನೇನು ಹಾಕ್ತಾ ಇರೋದು ಇವಾಗ?
ಚಕ್ಕೆ, ಲವಂಗ, ಏಲಕ್ಕಿ, ಗಸಗಸೆ,
ಚಕ್ಕೆ, ಲವಂಗ, ಏಲಕ್ಕಿ, ಗಸಗಸೆ. ಮತ್ತೆ ಇದು ಮಿಕ್ಸಿಗ ಇದೇನು
ಕಾಯಿ.
ಕಾಯಿ ಅದೇ ಇವಾಗಲೇ ಆಗ್ತಲ್ಲ,
ಹ್ಞೂ
ತೆಂಗಿನಕಾಯಿ ತುರಿದಿರೋ ಪೇಸ್ಟ್ ಅದರಲ್ಲೇ ಮಿಕ್ಸ್ ಮಾಡಿದೆ. ಮತ್ತೆ
ಏನಾಗುತ್ತೆ?
ನೀನು ಚಿಕನ್ ಮಾಡೋಕ್ಕೆಲ್ಲ ಒಂದರಲ್ಲೇ ಪೇಸ್ಟ್ ಮಾಡ್ಬೇಕು, ಹಾಕ್ಲೇಬೇಕಲ್ಲ. ಸಾಂಬಾರು ಪೌಡ್ರು, ಖಾರದ ಪೌಡ್ರು ಹಾಕೋ ಬೇಗ ಬೇಗ.
ಚಿಲ್ಲಿ ಪೌಡ್ರು, ಅದನ್ನೇ ಮೀನು ಹಾಕ್ಬಂದು.
ಸಾಂಬಾರು ಪೌಡ್ರು ಮತ್ತು ಚಿಲ್ಲಿ ಪೌಡ್ರು ಮಿಕ್ಸ್ ಮಾಡಿರೋದು. ಚಿಕನ್ನು ಚೆನ್ನಾಗೈತ? ಇದರಲ್ಲಿ ಇದೆಯಲ್ಲ, ಪರವಾಗಿಲ್ಲ, ಚೆನ್ನಾಗೈತಲ್ಲ ಇವಾಗ ಚಿಕನ್ ಅವತ್ತಿಗಿನ್ನ. ತಗೋ. ಮತ್ತೆ ಇದನ್ನು ಕಟ್ ಮಾಡ್ತೀಯಾ?
ಹ್ಞೂ ಅದು.
ಎಣ್ಣೆ ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹ್ಞೂ
ಅರಿಶಿನ ಹಾಕ್ತಾ ಇದ್ದೀನಿ.
ಕಲ್ಲರಿ ಬೇಕಾದಷ್ಟು ಅರಿಶಿಣ.
ಎಲ್ಲರಿಗೂ ಬೇಕು ಅಂತಾರೆ.
ಮತ್ತು ಏನು ಅರಿಶಿಣ ಹಾಕೋದು? ರುಚಿಗೆ ತಕ್ಕಷ್ಟು ಉಪ್ಪು. ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಬೇಯ್ತಾ ಇರಲಿ ಇದು, ಅಲ್ಲಿವರೆಗೂ ಮುಚ್ಚೋಣ. ಇಷ್ಟೊತ್ತು ಒಂದು ಕಾಲು ಗಂಟೆ ಬೇಯಿಸಿದ್ದಾಯಿತು. ಈ ಬೇಯಿಸಿರೋದನ್ನು ಮತ್ತೆ ತಪ್ಪಲೆಲ್ಲಿ ಹಾಕ್ಕೊಂಡು, ಯಪ್ಪ ಅದೇ ನಮ್ಮ ಎಣ್ಣೆ ಅಂಶ ಅಷ್ಟೊಂದೈತೆ,
ನೀರು ಬಿಟ್ಕೊಂಡಿರತ್ತೆ.
ನೀರು ಬಿಟ್ಕೊಂಡಿರೋದು ಚೆನ್ನಾಗೈತೆ ತಾನೆ ಚಿಕನ್ ಒಟ್ಟಿಗೆ. ಇವಾಗ ಇದಕ್ಕೆ ಎಲ್ಲ ಮಸಾಲೆ ಫಸ್ಟು ಇವಾಗ ಏನಿದು
ಕಾಯಿ, ಟೊಮ್ಯಾಟೊ, ಈರುಳ್ಳಿ ಪೇಸ್ಟ್.
ಕಾಯಿ, ಟೊಮೆಟೊ ಮತ್ತು ಈರುಳ್ಳಿ ಪೇಸ್ಟ್ ಇದು ಇದಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಾಂಬಾರು ಪೌಡ್ರು ಮತ್ತು ಚಿಲ್ಲಿ ಪೌಡ್ರು ಇವಾಗ ಇದನ್ನು ಮಿಕ್ಸ್ ಮಾಡ್ತಾಳೆ. ಇದಕ್ಕೆ ಸ್ವಲ್ಪ ನೀರು,
ಐತೆ ಅದು ಗ್ಯಾಸ್
ಉಪ್ಪು ಶಾರ್ಟೇಜ್ ಇದನ್ನ
ನೋಡಿತ್ತು.
ಚೆನ್ನಾಗಿ ಕುದೀತಾ ಇದೆ, ಇನ್ನೂ ಬೇಯಬೇಕು. ಬಾಯ್ಲರ್ ಆಗಿದ್ರೆ ಇಷ್ಟೊತ್ತಿಗೆ ಈ ರೇಂಜಿಗೆ ಕುದ್ದಿದ್ರೆ ಬೆಂದೇ ಹೋಗೋದು. ಬಟ್ ಇದು ಫಾರಮ್ ಇರೋದ್ರಿಂದ ಮಿನಿಮಮ್ ಅಂದರೆ ಇನ್ನೂ ಒಂದು ಹಾಫ್ ಆನ್ ಅವರ್ ಬೇಯಬೇಕು. ಇನ್ನೂ ಬೇಯಿಸಿ ಬನ್ನಿ ಈಗ ಸದ್ಯಕ್ಕೆ ಇನ್ನೂ ಇನ್ನೇನು ಆಲ್ರೆಡಿ ಚಿಕನ್ ಬೇರೆ ಬೇಯಕ್ಕಿಟ್ಟಿದೆ ಇನ್ನೂ. ಬನ್ನಿ ಅಷ್ಟೊತ್ತಿಗೆ ಅಲ್ಲಿ ಹೊಲ್ದ ಹತ್ರ ಇನ್ನೂ ಗದ್ದೆ ಹೊಡಿತಾ ಇದ್ದಾರೆ, ಅಲ್ಲೋಗಿ ನೋಡ್ಕೊಂಬರೋಣ ಬನ್ನಿ. ಬನ್ನಿ ಅಲ್ಲೋಗಿ ಸಿಗ್ತೀನಿ. ಚಿಕನ್ ಮಾಡೋಕ್ಕೆ ಅಂತ ಇಟ್ಟಿದ್ರು, ನೋಡೋಣ. ಅದಾದ್ಮೇ ಅದಾಗೋವರೆಗೂ ಸುಮ್ಮನೆ ಹೀಗೆ ನಮ್ಮ ಮಾಮರು ಈಗ ನೋಡ್ತಾ ಇದ್ರಲ್ಲ ಹೊಲ, ಇದು ಇದು ಪೂರ್ತಿ ಈಗ ಇದು ಪೂರ್ತಿ ಇದಕ್ಕೆಲ್ಲ ಗದ್ದೆ ಹೊಡೆಯೋಣ ಅಂತ. ಅಂದರೆ ಅಲ್ಲಿ ಆಲ್ರೆಡಿ ಒಟ್ಟೊಯ್ತಾ ಇದ್ದಾರೆ ಅಲ್ಲಿ ಮುಂದೆಗಡೆ, ಅದು ಬೇರೆಯವ್ರದ್ದು. ಇದು ಈಗ ಹೊಸ್ದಾಗಿ ಹೊಡೆದಿರೋದು ಇದು ನಮ್ಮ ಮಾಮರ್ದು. ಅಂದರೆ ಇದುವರೆಗೂ ಗದ್ದೆ ಬಗ್ಗೆ ಎಲ್ಲ ನಂಗೆ ಅಷ್ಟಾಗಿ ಗೊತ್ತಿಲ್ಲ, ಯಾಕಂದರೆ ನಮ್ಮ ಮನೇಲಿ ಇದೆಲ್ಲ ಮಾಡೋದು ಮಾಡೂ ಇಲ್ಲ ನಾವೆಂದೂ, ನಮಗೆ ಗೊತ್ತೂ ಇಲ್ಲ. ಅದಕ್ಕೋಸ್ಕರ ಸುಮ್ಮನೆ ಹಿಂಗೆ ಬಂದ್ವಲ್ಲ, ಸುಮ್ಮನೆ ತೋರ್ಸೋಣ ಅಂತ ಬಂದ್ವಿ. ಆಲ್ಮೋಸ್ಟ್ ಇದು ಹೆಂಗಪ್ಪ ಅಂದರೆ ಸ್ವಲ್ಪ ಗದ್ದೆ ಹೊಡೆಯೋದು ಕಷ್ಟನೇ. ಅವ್ರು ಆಲ್ರೆಡಿ ಒಟ್ಟೊಯ್ದಿದ್ದಾರೆ ಅಲ್ಲಿ ಮುಂದೆಗಡೆಗೆ. ಇವ್ರು ಇನ್ನೂ ಮೊನ್ನೆ ಇನ್ನು ನಾಲ್ಕೈದು ದಿನ ಆಗಿರ್ಬೇಕು ಅನ್ಸುತ್ತೆ ಇದು. ಇನ್ನು ಇನ್ನು ಈಗ ಮೊಳಕೆ ಬಂದೇವು ಅವು. ಇನ್ನು ಅಲ್ಲಿ ಕಾಣ್ತಾ ಇರ್ಬೋದು ಮೊಳಕೆ, ಇನ್ನು ಮೊಳಕೆ ಈಗ ಬಂದೈತೆ. ಅದು ಆಲ್ರೆಡಿ ಒಂದು ಅದು ಒಂದು ಹತ್ತು ತಿಂಗಳಾಗಿರ್ಬೋದು ಮೋಸ್ಟ್ಲಿ, ಅದಕ್ಕೆ ಪೈರಂಗಿದೆ ಅದು. ಅಲ್ಲೊಯ್ದಿದ್ದಾರೆ. ನಮ್ಮ ಕಡೆ ಎಲ್ಲ ಆಲ್ಮೋಸ್ಟ್ ಈ ಗದ್ದೆ ಹೊಡೆಯೋದೆಲ್ಲ ನೋಡಿ ತುಂಬ ದಿನಗಳಾಗೋಗ್ಬಿಟ್ಟಿದ್ದಾವೆ. ಆಲ್ಮೋಸ್ಟ್ ಹೊಡೆಯೋದೇ ಇಲ್ಲ ಯಾರೂ, ಅಂದರೆ ಗದ್ದೆ ಭತ್ತ ಹಾಕೋದು. ಯಾಕಂದರೆ ಸಿಕ್ಕಾಪಟ್ಟೆ ನೀರು ಬೇಕಲ್ಲ, ಸಿಕ್ಕಾಪಟ್ಟೆ ನೀರು ಬೇಕಿರೋದಕ್ಕೆ ನೀರಿನ ಪ್ರಾಬ್ಲಮ್ ತುಂಬ ಇಲ್ಲಿ. ಅಂದರೆ ಇಲ್ಲಿ ಅಂತ ಅಲ್ಲ, ಆಲ್ಮೋಸ್ಟು ಈ ನಮ್ಮ ತುಮಕೂರು ಸೈಡಾಗೆ ಗದ್ದೆ ಹೊಡೆಯೋದು ಅಂತಂದರೆ ಸ್ವಲ್ಪ ರೇರೆ. ಆದರೂ ಏನಪ್ಪ ಅಂತ ಅಂದರೆ ಏನೋ ಇವ್ರಿಗೆ ಹಳ್ಳ ಹತ್ರ ಐತೆ ಇಲ್ಲಿ, ಅದಕ್ಕೋಸ್ಕರ ಮಾಡ್ತಾವ್ರೆ. ಮಾಡಲಿ ನೋಡೋಣ, ಇನ್ನೇನು ಬರ್ತಾ ಇರ್ತೀವಿ ನೋಡೋಣ, ಅಪ್ಡೇಟ್ ಮಾಡ್ತೀನಿ ಇದ್ರ ಬಗ್ಗೆ. ಆಲ್ಮೋಸ್ಟ್ ಇದನ್ನು ಇಲ್ಲಿ ಗದ್ ಇಲ್ಲೆಲ್ಲ ಹೊಡೆದಿದ್ದಾರಲ್ಲ, ಇದೇ ಥರನೇ ಹೊಡಿತಾರೆ ಅನ್ಸುತ್ತೆ ಪೂರ್ತಿ. ಇದನ್ನೆಲ್ಲ ಇದನ್ನು ಮಾಡಿ ಚೆನ್ನಾಗಿ ಗೇಯ್ದು ನೀರು ಕಟ್ಟಿ ತಿರ್ಗಿ ಅದನ್ನು ರೋ ಟ್ಯಾಕ್ರಿ ಒಳಗೆ ಇವಿದಾವಲ್ಲ, ಈ ಟಿಲ್ಲರ್ ಒಳಗೆ ಇದ್ರಲ್ಲಿ ಹೊಡೆದು, ಇದು ವಿ ಎಸ್ ಟಿ. ಅಂದರೆ ನಮ್ಮನೇಲಿ ಇಷ್ಟು ದೊಡ್ಡದಿಲ್ಲ, ನಮ್ಮ ಚಿಕ್ಕದು. ಇದರಲ್ಲಿ ಇದರಲ್ಲೆಲ್ಲ ಹಿಂದೆಗಡೆ ಗೇಯೋದಷ್ಟೇ. ಇದರಲ್ಲಿ ಹೊಡೆದು ಎಲ್ಲ ನೀಟ್ ಮಾಡಿ ಚೆನ್ನಾಗಿ ಈಗೇನು ಈ ಬಿತ್ ಬೀಜ ಬಿತ್ತಕ್ಕೆ ಯಾವ ಥರ ಮಾಡಿದಾರೋ ಅದೇ ಥರನೇ ಮಾಡಿ ಆಮೇಲೆ ಇದಕ್ಕೆ ಪೈರು ಹಾಕೊಂಬರೋದು. ಪೈರು ಬಂದಮೇಲೆ ಸದ್ಯಕ್ಕೆ ಇವಾಗ ಇಷ್ಟಿದೆ, ಅಪ್ಡೇಟ್ ಮಾಡಿದ್ದೀನಿ. ನೆಕ್ಸ್ಟು ಮುಂದೆ ಪೈರು ಹಾಕ್ಬೇಕಾದ್ರೆ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ.
ಮೇಡಮ್ ರುಚಿ ನೋಡ್ತಾ ನೋಡಿ ಹೆಂಗಿದೆ ನೋಡೋಣ, ಟೇಸ್ಟ್ ಮಾಡೋಣ ಹೆಂಗೈತೆ ಅಂತ ನೋಡಿ ಹೇಳ್ತೀನಿ. ಸಾಂಬಾರು ಮಾತ್ರ ಮಸ್ತಿದೆ, ಬಟ್ ಇನ್ನೂ ಸ್ವಲ್ಪ ಚಿಕನ್ ಬೇಯಬೇಕು. ಪೀಸ್ ಚೆನ್ನಾಗಿ ಬೆಂದಿದೆ. ಹಾಂ ಹಾಂ, ಸ್ವರ್ಗ ಕಣ. ಪೀಸ್ ಮಾತ್ರ ಬೆಣ್ಣೆ ಥರ ಬಂದಿದೆ. ಇದು ಈರುಳ್ಳಿ ನೆನೆಸ್ಕೊಂಡು ಮಸ್ತಾಗಿದೆ ಇವರು. ನಮ್ಮ ಅಮ್ಮನೇ ನೆನಪಾಗ್ಬಿಟ್ರು. ನನ್ನ ಹೆಂಡತಿದು ನಮ್ಮ ಅಮ್ಮಂದು ಒಂದೇ ಟೇಸ್ಟ್. ನೋಡಿದ್ರಲ್ಲ ಚಿಕನ್ ಊಟದ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇದುವರೆಗೂ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ಥರ ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ತಗೊಂಬರ್ತೀನಿ. ನಮಸ್ಕಾರ, ಮುಂದಿನ ವೀಡಿಯೋಗಳಲ್ಲಿ ಸಿಗೋಣ.